Neenade Naa ಧಾರಾವಾಹಿ ಮುಕ್ತಾಯ ಆಗಲಿದೆಯಂತೆ. ಹೌದು, ಹೀಗಂತ ಈ ಸೀರಿಯಲ್ ತಂಡವೇ ಹೇಳಿಕೊಂಡಿದೆ. ವಾಹಿನಿಯೇ ವಿಡಿಯೋ ರೆಡಿ ಮಾಡಿ ಹೇಳಿರೋದು ಭಾರೀ ವಿಶೇಷ ಎನ್ನಬಹುದು. ಸಾಮಾನ್ಯವಾಗಿ ಸೀರಿಯಲ್ ಮುಕ್ತಾಯ ಆಗುವಾಗ ವಾಹಿನಿಯಾಗಲಿ ಅಥವಾ ಸೀರಿಯಲ್ ಆಗಲಿ ಹೇಳಿಕೊಳ್ಳುವುದಿಲ್ಲ. ಮುಕ್ತಾಯ ಆಗುವ ಒಂದು ವಾರಕ್ಕೆ ಸೀರಿಯಲ್ ತಂಡವು ಅಂತಿಮ ಸಂಚಿಕೆಗಳನ್ನು ಪ್ರಸಾರ ಮಾಡಿಕೊಳ್ಳುತ್ತೇವೆ ಎಂದಷ್ಟೇ ಹೇಳಿಕೊಳ್ಳುತ್ತವೆ. ಬಹುತೇಕ ಧಾರಾವಾಹಿಗಳು ತಮ್ಮ ಸೀರಿಯಲ್ ಅನ್ನು ಶಾಶ್ವತವಾಗಿ ಪ್ರಸಾರವನ್ನು ನಿಲ್ಲಿಸುತ್ತೇವೆ ಎಂಬ ಗುಟ್ಟನ್ನು ಬಿಟ್ಟುಕೊಡುವುದಿಲ್ಲ. ಆದರೆ ಈಗ Neenade Naa ಧಾರಾವಾಹಿ ತಂಡವು ವಿಡಿಯೋ ಮಾಡಿದ್ದು, ಅದರಲ್ಲಿ ಹೀರೋಯಿನ್ ವೇದ ನಾನು ಮತ್ತೆ ಬರ್ತೀನಿ ಎಂದು ಹೇಳ್ತಾಳೆ. ಆಗ ವಿಕ್ರಮ್ ಪ್ರತಿ ಅಂತ್ಯಕ್ಕೂ ಹೊಸ ಆರಂಭ ಇರುತ್ತದೆ ಅಂತ ಹೇಳ್ತಾನೆ. ಅಲ್ಲಿಗೆ ಈ ಸೀರಿಯಲ್ ಹೊಸ ಸರ್ಪ್ರೈಸ್ ಕೊಡಲಿದೆ ಎನ್ನುವುದು ಪಕ್ಕಾ. ಇನ್ನು ಈ ಧಾರಾವಾಹಿ ತಂಡವೇ ಸರ್ಪ್ರೈಸ್ ನೀಡಲಿದೆ. ಹಾಗಾದರೆ ಮುಂದೇನು? ಈ ಸೀರಿಯಲ್ ಟಿಆರ್ಪಿಯಲ್ಲಿ ನಂಬರ್ ಒನ್ ಆಗಿತ್ತು. ಆದರೆ ಮುಕ್ತಾಯ ಯಾಕೆ ಅನ್ನುವುದೇ ಆಶ್ಚರ್ಯವಾಗಿದೆ. ಸ್ಟಾರ್ ಸುವರ್ಣ ವಾಹಿನಿಯಲ್ಲಿ ಹೊಸದಾಗಿ ಸೆಲೆಬ್ರಿಟಿಗಳ ರಿಯಾಲಿಟಿ ಶೋ ಶುರುವಾಗಲಿದೆ. ಈ ಶೋನಲ್ಲಿ ಇವರಿಬ್ಬರೂ ಭಾಗವಹಿಸಲಿದ್ದಾರಾ ಅಂತ ಕಾದು ನೋಡಬೇಕಿದೆ. ಒಟ್ಟಿನಲ್ಲಿ ಈ ಧಾರಾವಾಹಿ ತಂಡ ಏನು ಮಾಡಲಿದೆ ಎಂಬ ಕುತೂಹಲವೇ ಜೋರಾಗಿದೆ. ಈಗಾಗಲೇ ಸಾಕಷ್ಟು ರೀತಿಯ ರಿಯಾಲಿಟಿ ಶೋಗಳನ್ನು ಪರಿಚಯಿಸಿರುವ ಈ ವಾಹಿನಿ ಈಗ ಯಾವ ರೀತಿಯ ಶೋವನ್ನು ತರಲಿದೆ ಎಂಬ ಕುತೂಹಲ ಹೆಚ್ಚಾಗಿದೆ. ನನ್ನ ಈ ಮಾಹಿತಿ ನಿಮ್ಗೆ ಇಷ್ಟ ಆದಲ್ಲಿ ಈ ವಿಡಿಯೋಗೊಂದು ಲೈಕ್ ಕೊಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you guys for watching.